Hi friends, welcome to my channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅಂದ್ಕೊಂಡೇನಿ. ನಾವು ಆರಾಮದೇವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ ಶುರು ಮಾಡೋಣಂತ. ನೀವು ನನಗೊಂದು ಕಮೆಂಟ್ ಮಾಡಿದ್ರಿ. ಆ ಕಮೆಂಟ್ ಕೇಳಿ, ಕಮೆಂಟ್ ನೋಡಿ ನಂಗೆ ಭಾಳ ಇಷ್ಟ ಆತು. ಇದುವರೆಗೂ ನಾ ಇಷ್ಟು ದಿನ ಆತು ಲಾ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಬ್ಬರು ನನಗೆ ಈ ಥರ ಮಾಡಿರಿ ಆ ಥರ ಮಾಡಿರಿ ಅಂತೇಳಿ ಕಮೆಂಟ ಜಾಸ್ತಿ ಯಾರೂ ಏನೂ ಕಮೆಂಟ್ ಮಾಡಿದ್ದಿಲ್ಲ. ನೀವು ಕೇಳಿದ್ದಕ್ಕೆ ಅಂಕರ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಿತ್ತು ನೋಡಿರಿ. ಎಲ್ಲರ ಮುಂದೂ ಹೇಳ್ಕೊಂಡೆ ನೋಡಿ, ಅಷ್ಟು ಖುಷಿ ಆಗೈತೆ ನೋಡಿರಿ ನನಗಂಕರ. ಅದೇನಪ್ಪ ಅಂದ್ರೆ ನಿಮ್ಗೆ ಸಿಲ್ಲಿ ಅನ್ನಿಸ್ಬೋದು, ಬಟ್ ನನಗೆ ಮಾತ್ರ ಈ ಥರ ಮಾಡಿರಿ ಹೆಲ್ಪ್ ಕೇಳೋ ಥರ ಆ ಟಿಪ್ಸ್ ಹೇಳ್ರಿ ಈ ಟಿಪ್ಸ್ ಹೇಳ್ರಿ ಅಂತಂದು ಕೇಳ್ತಾರಲ್ಲ, ಆ ಥರ ಕೇಳ್ಯಾರ. ಹೇರ್ಸ್ ಬಗ್ಗೆ ಹೇಳ್ರಿ, ನಮ್ಗೆ ಹೇರ್ ಕೇರ್ ರೊಟೀನನ್ನು ನಿಮ್ದು ಶೇರ್ ಮಾಡಿಕೊಡ್ರಿ ಅಂಥೇಳಿ ನಮ್ಗೆ ನಂಗೆ ಕಮೆಂಟ್ ಮಾಡಿ ಹೇಳ್ಯಾರ. ಹೀಗಾಗಿ ನಾನು ನಿಮ್ಗೆ ನನ್ನ ಹೇರ್ ಕೇರ್ ನಾನು ಯಾವ ಥರ ಮಾಡ್ಕೊತೀನಿ ಅಂತ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ, ಬರ್ರಿ ನೋಡೋಣಂತ. ಇನ್ನೊಂದು, ನಾನು ನನ್ನ ಮಗನ ಪ್ರೆಗ್ನೆಂಟ್ ಇದ್ದಾಗ ಅಂತ ನನ್ನ ಕೂದಲ ಹೇರ್ಸ್ ಭಾಳ ಇದ್ದಿದ್ದಿಲ್ಲ.
ಈಗ ನೋಡ್ಬೋದು ನನ್ನ ಹೇರ್ಸ್, ಇದು ಫೈವ್ ಮಂತ್ ಪ್ರೆಗ್ನೆಂಟ್ ಇದ್ದಾಗ.
ಮತ್ತು ಆಮೇಲೆ ಪ್ರೆಗ್ನೆಂಟ್ ಆಗಿಂದ ಜಾಸ್ತಿ ಏನು ನಾನು ಜಾಸ್ತಿ ಏನು ಕೇರ್ ಮಾಡಲಿಲ್ಲ, ಯಾಕಂದ್ರೆ ಆಗಿನ ಸಿಚುವೇಶನ ಹಂಗಿತ್ತು ನನಗೆ ಪ್ರೆಗ್ನೆಂಟ್ ಇದ್ದಾಗ. ಆಮೇಲೆ ನಂದು ಡೆಲಿವರಿ ಏನಾತಲ್ಲ, ಅದಾಗಿಂದ ಪಾಪು ಬೇಬೀಸ್ ಎಲ್ಲ ತಾಯಿ ಹಾಲು ಕುಡಿಯುವಾಗ ಮಖ ನೋಡಿ ನಕ್ರೆ ಏನೋ ಕೂದಲ ಉದುರ್ತಾವಂತ ಹೇಳ್ತಾರೆ. ಬಟ್ ನನಗೆ ಹಂಗಾಗಿಲ್ಲ ರೀ. ನನಗಂಕರು ಭಾಳ ಅಂದ್ರೆ
ಈಗ ನೋಡತ್ತಿರಲ್ಲ, ಅವು ಡೆಲಿವರಿ ನಂತರ ಎಷ್ಟು ಹೇರ್ಸ್ ಬಂದಿದ್ವು ನಾನು.
ಭಾಳ ಬಂದಿದ್ವು. ಯಾಕೆ ಗೊತ್ತಿಲ್ಲ, ಒಟ್ಟು ಆವಾಗಿನ ಟೈಮ್ನ್ಯಾಗ ಒಬ್ಬೊಬ್ಬರು ಉದುರ್ತಾವೆ ಅಂತಂದು ಹೇಳ್ತಾರೆ. ನನಗೆ ಅಂಕರ ಉದ್ದಾನೂ ಬಂದಿದ್ದು ಮತ್ತು ದಪ್ಪನೂ ಬಂದಿದ್ವು. ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು ನನಗಂಕರ. ಮತ್ತು ಈಗ ಸ್ವಲ್ಪ ಸ್ವಲ್ಪ ಉದುರಿದ್ದು ನಡ್ಬರ್ಕ್, ಮತ್ತು ಒಂದು ವರ್ಷ ಅವ ಒಂದು ವರ್ಷದವ ಆಗಿಂದ ಒಂದು ಸ್ವಲ್ಪ ಸ್ವಲ್ಪ ಹೇರ್ಸ್ ಎಲ್ಲ ನಾ ಉದ್ರಾತಿದ್ವು. ಮತ್ತು ಈಗ ಪರವಾಗಿಲ್ಲ, ಕಡಿಮೆ ಆಗೈತಿ ಈಗ ಉದುರೋದು. ಯಾಗ ಒಂದೊಂದು ಒಂದೊಂದು ಟೈಮ್ ನಾವು ಏನಾರ ಒಂದು ಶಾಂಪು ಬಿಟ್ಟು ಇನ್ನೊಂದು ಶಾಂಪು, ಇನ್ನೊಂದು ಶಾಂಪು ಬಿಟ್ಟು ಇನ್ನೊಂದು ಶಾಂಪು, ನಾವು ಒಂದು ಯೂಸ್ ಮಾಡ್ಲಿಕ್ಕಂದ್ರೆ ಮತ್ತು ಆಯಿಲ್ ಒಳಗೂ ಹಂಗೆ, ಆಯಿಲೂ ಒಂದೇ ಒಂದೇ ಥರ ಹಚ್ಲಿಕ್ಕಂದ್ರೂ ಹಂಗೆ ಆಕ್ಕಿರ್ತಾವೆ. ನೀರೂ ಸಹ ಒಂದೊಂದು ಥರ ಸ್ವೀಟ್ ನೀರು, ಸೌಳು ನೀರು ನಮ್ಮ ಸೈಡೆಲ್ಲ ಹಂಗೆ ಅಂತಾರೆ. ಆ ಥರ ನೀರೂ ಏನಾರು ಚೇಂಜ್ ಆದರೂ ಉದುರ್ತಾವೆ. ಹೀಗಾಗಿ ನಾನು ಅದೇ ರೀತಿನೇ ಆಗಿದ್ದಕ್ಕೆ ನನ್ನ ಹೇರ್ಸ್ನು ಭಾಳ ಅಂದ್ರೆ ಭಾಳ ಡ್ಯಾಮೇಜ್ ಆಗಿದ್ವು. ಈಗ ಮತ್ತು ಸ್ವಲ್ಪ ಪರವಾಗಿಲ್ಲ, ಈಗ ಜಾಸ್ತಿ ಉದುರೋದಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಬರ್ತಾವೆ. ನಾನು ನಿಮಗೆ ಮುಂದೆ ಕ್ಲಿಪ್ ತೋರಿಸ್ತೇನೆ ರೀ, ಯಾವ ಥರ ಇದ್ದವು, ಈಗ ಯಾವ ಥರ ಬಂದಾವ ಅಂಥೇಳಿ.
ಈಗ ನೋಡ್ರಿ ನನ್ನ ಹೇರ್ ಫಾಲ್ ಎಷ್ಟಾಗೈತೆ ಅಂಥೇಳಿ. ನಾನಂಕರು ಭಾಳ ಅಂದ್ರೆ ಭಾಳ ಗಾಬರಿ ಆಗ್ಬಿಟ್ಟಿದ್ದೆ. ಈಗ ಜಾಸ್ತಿ ಏನು ಭಯ ಇಲ್ಲ, ಈಗ ಹೇರ್ ಫಾಲ್ ಆಗಂಗಿಲ್ಲ.
ಏನು ಆಗಂಗಿಲ್ಲ, ಬರ್ತಾವು ಹೇರ್ಸ್. ಬೆಳೆಯುಟ ಬೆಳವಣಿಗೆ ಇದ್ರೆ ಹೇರ್ಸ್ ಬಂದೇ ಬರ್ತಾವೆ, ಯಾವುದಕ್ಕೂ ಭಯ ಪಡಬೇಡ್ರಿ. ಈಗ ನಾನು ಯಾವ ಥರ ಕೆ ಹೇರ್ಸ್ನ ಕೇರ್ ಮಾಡ್ತೇನಂತ ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ, ಬರ್ರಿ ನೋಡೋಣ. ಇವಾಗ ನೋಡ್ಬೋದು ನೀವು ನನ್ನ ಹೇರ್ಸ್ ಎಷ್ಟು ಡ್ರೈ ಆಗ್ಯಾವ ಅಂತ ಹೇಳಿ. ಆದರೂ ಸ್ವಲ್ಪ ಸ್ವಲ್ಪ ಇವಾಗ ಕೂದಲು ಬಂದಾವ ನನ್ಗೆ. ಭಾಳ ಅಂದ್ರೆ ಇನ್ನೂ ಇದ್ರಕ್ಕಿಂತ ಭಾಳ ಉದ್ದ ಇದ್ವು ಮತ್ತು ದಪ್ಪನ ಇದ್ವು. ಈಗ ನಾನು ನನ್ನ ತಲೆಗೆ ಯಾವ ಥರ ನಾನು ಯಾವ ಎಣ್ಣೆ ಅಪ್ಲೈ ಮಾಡ್ತೇನೆ ಅಂತ ಹೇಳ್ತೀನಿ ನೋಡಿ. ನಾನು ಯಾವಾಗಲೂ ಬಳಸೋದು ಪ್ಯಾರಾಚೂಟ್. ಇದೇ ಎಣ್ಣೆನ ನಾನು ಯಾವಾಗಲೂ ಬಳಸ್ತೀನಿ. ಇದು ಅಂಕರ್ ಭಾಳ ಅಂದ್ರೆ ಭಾಳ ಚಲೋ ಐತೆ ನೋಡಿರಿ ಎಣ್ಣೆ. ಇದು ನಂದು ಡಿಲಿವರಿ ಆದಮೇಲೆ ನಾ ತಲೆ ಸ್ನಾನ ಎಲ್ಲ ಮಾಡುವಾಗ ಇದನ್ನು ಹಚ್ಕೊಂಡು ನಾನು ಹೇರ್ನ ವಾಶ್ ಮಾಡ್ಕೊತಿದ್ದೆ. ಇದು ಭಾಳ ಅಂದ್ರೆ ಭಾಳ ಚಲೋ ನೋಡಿರಿ ಎಣ್ಣೆ. ಈಗ ನೋಡಿರಿ ನಾನು ಯಾವ ಥರ ಅಪ್ಲೈ ಮಾಡ್ಕೊತೇನಂತ ನಾನು ನಿಮ್ಮ ಜೋಡಿ ಶೇರ್ ಮಾಡ್ತೀನಿ. ನಿಮಗೂ ಇಷ್ಟ ಆದ್ರೆ ಈ ವಿಡಿಯೋ ಒಂದು ಸ್ವಲ್ಪನಾದರೂ ಇಷ್ಟ ಆಗಕತ್ತಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಪ್ಲೀಸ್ ನಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಂಗೆ ಭಾಳ ಮುಖ್ಯ ಆಗುತ್ತೆ. ವಿಡಿಯೋ ನೋಡಿ ಹಂಗೆ ಸ್ಕಿಪ್ ಮಾಡಿ ಬಿಡಕ್ಕೆ ಹೋಗ್ಬೇಡ್ರಿ. ಒಂದು ಸಬ್ಸ್ಕ್ರೈಬ್ ಕೊಟ್ರೆ ನನಗೆ ಎಷ್ಟು ಹೆಲ್ಪ್ ಆಗುತ್ತೆ. ಪ್ಲೀಸ್ ನಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ಕಂಪ್ಲೀಟಾಗಿ ನೋಡಿರಿ. ಈಗ ನೋಡಿರಿ ನಾನು ಯಾವ ಥರ ಎಣ್ಣೆ ಹಚ್ತೀನಿ ಅಂತ ನೀವು ನೋಡಿರಿ. ಒಂದು ತ ಜಾಸ್ತಿ ಅಂದ್ರೆ ನೆತ್ತಿಗೆನ ಹಚ್ಕೋಬೇಕು. ನೆತ್ತಿಗೆ ಹಚ್ಕೊಂಡಿಂದ ಆಮೇಲೆ ಹಿಂದೆ ಕೂದಲಿಗೆಲ್ಲ ಅಪ್ಲೈ ಮಾಡ್ಕೋಬೇಕು. ಅದಕ್ಕೊಂದು ತಲೆಗೆ ಒಂದು ಚಲೋತ್ನಾಗ ಮಸಾಜ್ ಕೊಟ್ರೆ ನಮ್ದು ಬ್ಲಡ್ ಸರ್ಕ್ಯುಲೇಷನ್ ಚಲೋ ಆಗುತ್ತೆ ನೋಡಿರಿ. ನಾನು ಈ ಥರ ಇನ್ನೂ ಎಣ್ಣೆ ಬಿಸಿ ಮಾಡಿದ್ರೆ ಇನ್ನೂ ಚಲೋ ನೋಡಿರಿ. ನಾನು ಹಂಗೆ ಅಪ್ಲೈ ಮಾಡ್ಕೊತೀನಿ. ಎಣ್ಣೆ ಬಿಸಿ ಮಾಡಿ ಹಚ್ಕೋಬೋದು. ಇವತ್ತು ನಾನು ಹಂಗೆ ಮಾ ಹಂಗೆ ಬಿಸಿ ಮಾಡೋಲ್ಲ, ನಾ ಹಚ್ಕೊಳತ್ತೀನಿ. ಹಿಂಗೆ ಮಾಡಿದ್ರೂ ನಡಿತೈತಿ. ಈಗ ನೋಡಿರಿ ನಾನು ಕೂದಲಿಗೆ ಕೂಡ ಕೆಳಗಿನ ಕೂದಲಿಗೆ ಕೂಡ ನಾನು ಹಚ್ಕೊಳತ್ತೀನಿ ಎಣ್ಣೆನ. ನಾನು ಮಾಡ್ದಂಗೆ ನೀವು ಅಪ್ಲೈ ಈ ಥರ ಮಾಡಿ ಮಾಡ್ಕೊಂಡ್ರೆ ನಿಮ್ಮ ಕೂದಲೂ ಚೆನ್ನಾಗಿ ಬೆಳೆಯುತ್ತೆ. ನಾನು ಇದನ್ನು ವಾರಕ್ಕೆ ಎರಡು ಸತಿನಾದರೂ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಿರ್ತೀನಿ. ನಾವು ಯಾವಾಗ ತಲೆ ಸ್ನಾನ ಮಾಡ್ತೀವಿ ನೋಡು, ಅದ್ರ ಹಿಂದಿನ ದಿನ ರಾತ್ರಿ ಅಥವಾ ಹಗಲು ಎಣ್ಣೆಗೆ ತಲೆಗೆ ಎಣ್ಣೆನ ಕರೆಕ್ಟಾಗಿ ಚೆಂದಾಗಿ ಹಚ್ಕೋಬೇಕು. ಅದು ಎಣ್ಣೆ ಎಲ್ಲ ನಮ್ಮ ತಲೆಗೆ ಹತ್ಕೊಂಡಿರ್ತೈತಿ. ಮತ್ತು ಮಾರನೇ ದಿನ ತಲೆ ಸ್ನಾನ ಮಾಡಿದ್ರೆ ಇನ್ನೂ ಚಲೋ ನೋಡಿರಿ. ನಾನೀಗ ಬೆಳಗ್ಗೆನ ಹಚ್ಕೊಳತ್ತೀನಿ.
ಒಂದೆರಡು ಅವರ್ ಅಷ್ಟೇ ಹಚ್ಕೊಳತ್ತೀನಿ. ನಂದೇನು ಪ್ಲ್ಯಾನ್ ಇರಲಿಲ್ಲ, ನೀವು ಕೇಳಿದ್ರಂತ
ಸಡನ್ನಾಗಿ ಹಚ್ಕೊಳತ್ತೀನಿ ನಾನು. ನೋಡಿರಿ, ಈ ಥರ ನಾನು ಎಣ್ಣೆ ಹಚ್ಕೊಂಡು ಪೂರ್ತಿಯಾಗಿ ಕಟ್ಟಿ ಒಂದು ಕ್ಲಿಪ್ ಹಾಕ್ಕೊಂಡು ಕೈ ಬಿಟ್ಬಿಡ್ತೇನೆ. ಇದನ್ನು ನಾನು ಏನಿಲ್ಲ ಅಂದರೂ ಒಂದೆರಡು ಅವರ್ ಹಂಗೆ ಬಿಡ್ತೀನಿ. ಒಂದು ಸ್ವಲ್ಪ ಇದನ್ನು ನಾನು ಬೆಳಿಗ್ಗೆ ಏಳು ಗಂಟೆಗೆ ಹಚ್ಕೊಂಡೇನಿ, ಒಂಬತ್ತು ಗಂಟೆ ಹಿಂಗೆ ಹೇರ್ಸ್ ವಾಶ್ ಮಾಡ್ಕೊತೀನಿ. ಈಗ ನೋಡಿರಿ, ನಾನು ಹೇರ್ ವಾಶ್ ಎಲ್ಲ ಮಾಡ್ಕೊಂಡು ನಮ್ಮ ತಿಶು ಮತ್ತು ವರ್ಷಾನ ಕರ್ಕೊಂಡು ಟೆರಸಿಗೆ ಹೊಂಟೇನಿ ನೋಡಿರಿ ಬಿಸಿಲಿಗೆ ಒಣಗಿಸಕ್ಕೆ. ನಾನು ನ್ಯಾಚುರಲ್ ಬಿಸಿಲಿಗೆನ ಒಣಗಿಸ್ತೇನೆ. ನಾ ಡ್ರೈ ಹೇರ್ ತೊಗೊಂಡು ಡ್ರ ಏನೂ ಒಣಗಿಸೋದಿಲ್ಲ, ಬಿಸಿಲಿಗೆನ ನಾ ಜಾಸ್ತಿ ಒಣಗಿಸೋದು. ಬೆಳಗಿನ ಜಾವ ಬಿಸಿಲು ಬಿಸಿಲಿರುತ್ತಲ್ಲ, ಅವಾಗನ ವಾಶ್ ಮಾಡಿಕೊಂಡು ಬಿಸಿಲಿಗೆ ಒಣಗ್ಸ್ ಒಣಗಿಸ್ತೇನೆ ನಾನು ಕೂದಲನ್ನ. ಈಗ ನೋಡಿರಿ, ನಮ್ಮ ತಿಶು ಅಷ್ಟು ಮೆಟ್ಲನು ಹತ್ತಿ ಬಂದ ಒಬ್ಬವನ. ಅವಂಗಿಲ್ಲೇ ಮ್ಯಾಲೆ ಬಂದು ಆಟ ಆಡೋದಂದ್ರೆ ಭಾಳ ಇಷ್ಟ, ಯಾಕಂದ್ರೆ ಇಲ್ಲೇ ಬೈಲು ಭಾಳ ಐತಲ್ಲ, ಹಿಂಗಾಗಿ ಇಷ್ಟ ಆಗುತ್ತೆ ಅವಂಗೆ. ಈಗ ನೋಡ್ರಿ, ನೋಡ್ತಾ ಇರ್ಬೋದು ನೀವು, ನಾನು ಬಿಸಿಲಿಗಿನ ಒಣಗಿಸಾತೀನಿ. ಎಳೆ ಬಿಸಿಲಿಗಿನ ಕರೆಕ್ಟಾಗಿ ಒಂದು ಟವಲ್ ತೊಗೊಂಡು ಒರೆಸ್ಕೊಳಕತ್ತೀನಿ. ನಾನು ಡೆಲಿವರಿ ಆದಮೇಲೆ ಜಾಸ್ತಿ ಕೂದಲು ಬಂದು ಅಂತ ಹೇಳಿದ್ನಲ್ಲ, ನಾನು ಅವಾಗ ಯಾವ ಥರ ಹೇರ್ನ ಕೇರ್ ಮಾಡಿದೆ ಅಂತ ಹೇಳ್ತೀನಿ ನೋಡಿರಿ. ನಾವು ಒಂದಿನ ಬಿಟ್ಟು ಒಂದಿನ ನಮ್ಮ ಮಮ್ಮಿ ತಲೆಗೆ ಎಣ್ಣೆ ಹಚ್ತಿದ್ರು. ಆವಾಗ ಬಿಸಿ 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 ನೀರು ತಲೆಗೆ ಹಾಕ್ತಿದ್ರಲ್ಲ, ತಲೆ ಮತ್ತು ಯಾವಾಗ ಜಾಸ್ತಿ ತಣ್ಣಗೆ ಇರಬಾರ್ದಲ್ಲ, ಹಂಗಾಗಿ ಒಂದು ಕೆಂಡ, ಒಂದು ಬುಟ್ಟಿ ಒಳಗೆ ಕೆಂಡ ಹಾಕ್ಕೊಂಡು, ಬೆಂಕಿ ಕೆಂಡ ಹಾಕ್ಕೊಂಡು ಅವನ್ನ ನಮ್ಮ ಮಮ್ಮಿಯಾರು ಒಣಗಿಸ್ತಿದ್ರು. ಹೀಗಾಗಿ ನನಗೆ ಜಾಸ್ತಿ ಕೂದಲು ಮತ್ತು ದಪ್ಪ ಕಟ್ಟಾಗಿ ಬಂದಿದ್ವು. ಇದನ್ನು ನಾನಷ್ಟೇ ಅಲ್ಲ, ಎಲ್ಲರೂ ಫಾಲೋ ಮಾಡ್ತಾರೆ, ಬಟ್ ನನಗೆ ಮಾತ್ರ ಈ ಥರ ಹೇರ್ಸ್ ಬಂದು. ಈಗ ನೋಡಿರಿ, ನನ್ನ ಹೇರ್ಸ್ ಯಾವ ಥರ ಡಿಫ್ರೆಂಟ್ ಕಾಣತ್ತದ ಅಂತೇಳಿ. ಆಗೆಲ್ಲ ನೋಡೋದಕ್ಕೂ ಈಗ ನೋಡೋದಕ್ಕೂ ಡಿಫ್ರೆಂಟ್ ಕಾಣಕತ್ತೈತೆ ನೋಡಿರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಬಿಫೋರ್ ಡೆಲಿವರಿ ಮತ್ತು ಆಫ್ಟರ್ ಡೆಲಿವರಿ ಆದಮೇಲೆ ನಮ್ಮ ಹೇರ್ಸ್ ಯಾವ ಥರ ಬಂದಿದ್ವು ಅಂಥೇಳಿ. ಸ್ವಲ್ಪ ವಾಯ್ಸ್ ಕಡಿಮೆ ಆಗೈತಿ, ಏನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ಟೈಮ್ ಕರೆಕ್ಟಾಗಿ ವಾಯ್ಸ್ ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮೂಲಕ ಹೇಳಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಇಷ್ಟೊತ್ತನ ಪೇಷನ್ಸ್ ಕೊಟ್ಟು ನನ್ನ ವಿಡಿಯೋನ ನೋಡಿದ್ದಕ್ಕೆ thanks. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಂಗೆ ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ ಸಿಗ್ತೀನಂತ. ಅಲ್ಲಿವರೆಗೂ take care, bye bye, thank you for watching, bye.